ಬರ್ರಿ, ಚಾ ತೊಂಬರ್ಲೇನ್ರಿ? ಇದ್ಕಿದ್ದಂಗೆ ಬಂದ್ಬಿಟ್ರಿ, ಏನಾರು ಹೇಳೋದಿತ್ತ? ಏನು ಹೇಳೋದಿಲ್ರಿ, ಹೊಟ್ಯಾಗ ಬೆಂಕಿ ಹತ್ತಿ ಉರ್ಯಾಕತ್ತೈತಿ, ಸಂಕಟ ತಡಿಲಾರ್ದ ಬಂದೇನಿ ಇಲ್ಲಿ ಮಟ ನಾನು. ಏನ ನಾವು ಬಡವರೇ ಇರ್ಬೋದು, ನಿಮ್ಮಷ್ಟು ರೊಕ್ಕ ನಮ್ಮ ಕಡೆ ಇಲ್ದಂಗೂ ಇರ್ಬೋದು, ಆದ್ರ ಮಾನ ಮರ್ಯಾದೆ ಬಿಟ್ಟು ಬದುಕಾಕತ್ತೀವಿ ಅಂತ ತಿಳ್ಕೊಂಡಿರನ? ಅಯ್ಯೋ ದೇವ್ರೇ, ಎಂದೂ ಇಲ್ಲದ ಮಾನ ಮರ್ಯಾದೆ ಇಂದ ಬಂದ ತರ್ಲಿಕ್ಕಿಗೆ. ಮಾನ ಮರ್ಯಾದೆ ಇಲ್ದ ಬದುಕಾಕತ್ತೀವನಂತ. ಮತ್ತ ಮಾತಿಗೊಮ್ಮೆ ನನಗೆ ರೊಕ್ಕ ಬೇಕು, ಬಂಗಾರ ಬೇಕು, ಮನಿ ಕಟ್ಟಿಸ್ಕೊಡ್ರಿ, ಕಾರ್ ತರಿಸ್ಕೊಡ್ರಿ, ಫ್ರಿಜ್ ಬೇಕು, ಟಿವಿ ಬೇಕು, ವಾಷಿಂಗ್ ಮಿಷಿನ್ ಬೇಕು, ಅವಾಗೆಲ್ಲ ಇದ್ದಿದ್ದಿಲ್ಲ ಮಾನ ಮರ್ಯಾದೆ. ಎದಕ್ಕೆ ಇಷ್ಟಾಗಿ ಸಿಟ್ಟಾಗ್ಯಾಳಿಕಿ? ಅಲ್ಲ, ಎದಕ್ಕೆ ಎದಕ್ಕೆ ಇಷ್ಟು ಸಿಟ್ಟಾಗಿರಿ? ಏನಾತ? ಯಾರು ಏನಂದ್ರ ನಿಮಗ? ಇನ್ಯಾರ ಅನ್ಬೇಕ್ರಿ? ಇನ್ಯಾರ ಅಂದಿದ್ರ ಅವ್ರ ಮನೆಗೆ ಹೋಗಿದ್ದೆ ಉತ್ತರ ಕೊಡಾಕ, ಇಲ್ಲಿ ಯಾಕೆ ಬರ್ತಿದ್ದೆ? ನಿಮ್ಮ ಮನೆಯವ್ರು ಅಂದಾರ ಅಂತೇಳಿ ಇಲ್ಲಿ ಮಠ ಬಂದನಿ. ಈ ರೀತಿ ಕುತ್ತಿಗೆ ಕೊಯ್ತಾರಂತ ನಾ ಅನ್ಕೊಂಡಿದ್ದಿಲ್ಲ, ಮರ್ಯಾದೆ ತೆಗಿತಾರಂತ ಅನ್ಕೊಂಡಿದ್ದಿಲ್ಲ. ಏ ಅನು, ಅನು, ಇಲ್ಲಿ ಅತ್ತೆ ಅದಕ್ಕೆ ಬಂದು ಬಂಬಡ ಬಾಳ್ಸಾಕತ್ತೇನಿ, ಏನು ಎತ್ತ ಯಾಕ ಬೇಕಾ ಏನಾತು ಅಂತ ಕೇಳಲಾರ್ದಂಗ ಒಳಗ್ ಕುಂತ ಬಿಟ್ಟಿಯಲ್ಲ, ಯಾಕ ನನ್ನ ಮಾತು ನಿನ್ ಕೇಳವಲ್ವನ? ಬಾ ಹೊರಗೋಟೆ. ಯೋ ಯೋ ಯೋ, ಯಾಕಂದ್ ಸೂರ್ ಕಿತ್ತೋಗಂಗ್ ಬೈಕೊಳಕತ್ತೀರಿ, ಒದರಾಡಕತ್ತೀರಿ? ಸ್ವಲ್ಪ ತಡ್ರಿ ತಡ್ರಿ, ಒಂದ್ ಸ್ವಲ್ಪ ಸಮಾಧಾನ ಬರ್ತಾರ, ಹುಡುಗಿ ಹಾಲು ಕುಡ್ಸಾಕತ್ತಿರ್ಬೇಕು. ಅಕ್ಕಾರ, ನೀವು ಏನು ಎತ್ತ ಅಂತ ಹೇಳಲಾರ್ದೆ ಈ ರೀತಿ ಬಾಯ್ ಮಾಡಿದ್ರೆ ಸರಿ ಹೋಗುದಿಲ್ಲ. ಈ ಮನೆಗೆ ಯಾರು ನಿಮಗೆ ಏನಂದಾರ? ಇನ್ಯಾರ್ವಾ? ಇನ್ಯಾರ? ನಿನ್ ಗಂಡ. ಏನ ನಿನ್ ಗಂಡ ಬಾಯಿಗೆ ಬಂದಂಗ ಮಾತಾಡ್ಯಾರ ನನ್ನ ಮಗ್ಗ, ಎಷ್ಟು ಮನ್ಸಿಗೆ ಬೇಜಾರಾತ್ ಗೊತ್ತನ? ಏನ ನಮ್ ತಮ್ಮನ? ನಮ್ ತಮ್ಮ ನಿನ್ ಮಗ್ ಬೇದ್ನ? ಏನ್ ಆಫೀಸ್ ವಿಚಾರಕ್ಕನ? ಅಷ್ಟ್ ಏನಾರ ಬೈದ್ರ ನೀ ಅದನ್ನ ಇಲ್ಲಿ ಯಾಕೆ ಬಂದು ಹೇಳಕತ್ತಿ? ಸಣ್ಣ ಹುಡುಗ್ರು ತಾಯಿ ಅಂತೇಳಿ ಕಂಪ್ಲೇಂಟ್ ಹೇಳ್ತಿರ್ತಾರಲ್ಲ, ಹಂಗ ಹೇಳಕತ್ತೇನ? ಇಲ್ಲವಾ ತಾಯಿ, ನನ್ನ ಮಗ ನನ್ನಂತೇಳಿ ಏನು ಹೇಳಿಲ್ಲ. ಏನ ಮನಿಗೆ ಬಂದು ಬಾಯಿಗೆ ಬಂದಂಗ ಮಾತಾಡ್ಯಾರ. ಹಾ, ಈಕಿ ಗಂಡ ಈಕಿ ಮಗ ಗೊತ್ತನ ಎಷ್ಟು ಮನ್ಸಿಗೆ ಬೇಜಾರಾತ, ನನ್ನ ಮಗ ಕಳ್ತನ ಮಾಡ್ಯಾನಂತ. ಇದು ಪೂರ ಏನ್ ಮೊನ್ನೆ ಅವ್ ಏನೇನ ಸರ್ಕ ಕಳ್ತನ ಆಗ್ಯಾವಲ್ಲ, ಆ 10 ಲಕ್ಷ ರೂಪಾಯಿ ಗಟ್ಲೆ, ಅದನ್ನೆಲ್ಲ ನನ್ನ ಮಗ ಮಾಡ್ಸ್ಯಾನಂತ ಹೇಳಾಕತ್ತಾರ ಇವ್ರು. ಏನ ಇವ್ರು ಹಂಗಂದ್ರ? ಅಯ್ಯೋ ದೇವ್ರೆ, ಇಲ್ಲಪ್ಪ, ಇದನ್ನ ನನಗೆ ನಂಬಕ್ಕಾಗಲ್ದು ಬಿಡು. ಅಲ್ಲ, ಅದ್ ಹೆಂಗ ಇವ್ರ ಆದಿತ್ಯನ ಮೇಲೆ ಯಾಕೆ ಹೋಕ್ಕಾರ? ಅಲ್ಲ, ನನ್ನ ಮುಂದೆ ಏನು ಹೇಳಿಲ್ಲಲ್ಲ, ಹೆಂಗ್ ಹೇಳ್ತಾರ? ಇನ್ನು ಅವ್ರು ಅನ್ಕೊಂಡಿದ್ದ ಕರೆ ಖಾತ್ರಿ ಇಲ್ದ, ಆ ಖಾತ್ರಿ ಇಲ್ದನ ಅವ್ ಬಾಯಿಗೆ ಬಂದಂಗ ಬಂದ್ ಮಾತಾಡಾತ. ನನ್ ಮಗ್ಗ ನಾ ಏನು ಕಳ್ತನ ಮಾಡೋದು ಹೇಳ್ಕೊಟ್ಟಿಲ್ಲ, ಬಾಯಿಗೆ ಬಂದಂಗ ಮಾತಾಡಕತ್ತೀರಿ ನೀವು. ನೋಡ್ರಿ, ಸುಮ್ ಸುಮ್ನ ಮಾತಾಡುವಂತ ಮನುಷ್ಯ ನನ್ ಗಂಡ ಅಲ್ಲ. ಅವ್ರು ಹಂಗ ಅಂದಾರ ಅಂದ್ರ ಅದಕ್ಕೆ ಏನಾರ ಕಾರಣ ಇರ್ಬೇಕು. ಸುಮ್ ಸುಮ್ನೆ ಯಾರ ಮ್ಯಾಗು ತಪ್ಪು ಹೊರ್ಸುದು ಮಾತಾಡೋದು ಅಂತ ಮನುಷ್ಯನಲ್ಲ ನನ್ ಗಂಡ. ನಾ ಎಲ್ಲಾದ್ರೂ ನಿಂತ ಹೇಳ್ತೇನೆ ಇದನ್ನ. ಅದ್ರಾಗ ಮಗಳ ಗಂಡ ಹಳೆ ಅನ್ನೋದು ಮರ್ತವ್ರ ಈ ಮಾತು ಅಂದಾರ ಅಂದ್ರೆ ಅವ್ರಿಗೆ ಒಂದು ಬೇಜಾರಾಗಿರ್ಬೇಕು, ಇಲ್ಲ ಏನಾರ ವಿಚಾರ ಗೊತ್ತಾಗಿರ್ಬೇಕು, ಅದಕ್ಕೆ ಹಂಗ ಮಾತಾಡ್ಯಾರ ಹೊರತು ಅವ್ರು ಹಂಗ ಸುಮ್ಮನೆ ಬಾಯಿಗೆ ಬಂದಂಗ ಮಾತಾಡೋಂಥ ವ್ಯಕ್ತಿ ಅಲ್ಲ. ಬಾಯಿಗೆ ಬಂದಂಗ ಮಾತಾಡೋರಾಗಿದ್ರೆ ಅವ್ರು ಇವತ್ತು ಈ ಸ್ಥಾನದಾಗ ಇಷ್ಟು ನಾಲ್ಕು ಮಂದಿ ಮರ್ಯಾದೆ ಗಳಿಸಿ ಇಷ್ಟೊಂದು ಒಳ್ಳೆ ಸ್ಥಾನದಾಗ ಅವ್ರು ಇರಕ್ ಸಾಧ್ಯನೇ ಇರ್ತಿದ್ದಿಲ್ಲ. ಏನ ಶ್ರೀಕಾಂತ್ ಪಾಟೀಲ್ ಅವ್ರದ್ದು ಏನ ಬಿಸ್ನೆಸ್ ಅಂದ್ರ ಅದ ಸಾಧಾರಣ ವಿಚಾರ ಅಲ್ಲ, ನಿಮಗೂ ಗೊತ್ತೈತಿ ಅವ್ರು ಎಷ್ಟು ಮಂದಿ ಜನಬಳಕೆ ಐತಿ ಅಂತೇಳಿ. ಹಂಗ ಬಾಯಿಗೆ ಮೇಲೆ ಹಿಡ್ತಿಲ್ದವ್ರು ಯಾರು ಈ ರೀತಿ ಸಾಧನೆ ಮಾಡಕ್ ಆಗಲ್ಲ. ಏನಾತ್ರಿ ಅತ್ತೀರ, ನಮ್ಮಪ್ಪನ ಯಾಕೆ ದೂರ ಆಕತ್ತೀರಿ? ಯೂ ಯೂ ಯು ಯು, ನಿನ್ ಗಂಡ ಬಾಯಿಗೆ ಬಂದಂಗ ಮಾತಾಡ್ಯಾರಲ್ಲ ನಿಮ್ಮಪ್ಪ, ಅದು ನಿನಗೆ ಹತ್ತಿಲ್ಲ, ನಿಮ್ಮಪ್ಪಗೆ ನಾ ಅಂದಿದ್ ನಿನಗೆ ಹತ್ತಿ ಬಿಟ್ಟತಿ. ನೋಡುವ ತಾಯಿ, ನನಗೇನ ಪಾಪ ಶ್ರೀಕಾಂತ ಅಣ್ಣಾರಿಗೆ ಅನ್ನೋದು ನನಗೇನು ಇಷ್ಟ ಇಲ್ಲ. ನಾ ಯಾಕೆ ಹೇಳಕತ್ತೀನಿ ಅಂದ್ರೆ ನನ್ನ ಮಗ ಕಳ್ಳ ಅಂದ್ರೆ ಹೆಂಗಂದ್ರಿ ಇವ್ರು? ಏನ್ ನೋಡಿದ್ರಿ ಇವ್ರು? ಅವ ಯಾರ ಜೈಲ್ನಾಗ ಸಿಕ್ಕವ ಏನ ಅನ್ನಂತೆ, ಇವ್ರು ಆದಿತ್ಯ ಅವ್ರು ಹೇಳಿದ್ದಕ್ಕ ಮಾಡೇವಿ ಅಂತೇಳಿ ಅವ್ರು ಅಂದಿದ್ದಕ್ಕೆ ಇವ್ರು ಬಂದ್ ಬಾಯಿಗೆ ಬಂದಂಗ ಮಾತಾಡಿದ್ರ. ಅವನು ಏನ್ ಅರವಿಂದ್ ಹಂಗ ಬಾಯಿಗೆ ಬಂದಂಗ ಬೊಗಳ್ತಾನ ಅವನು. ಓಹೋ, ನಿಮ್ದಾದ್ರ ಮಾನ ಮರ್ಯಾದೆ ನಮ್ದಾದ್ರ ಅಲ್ಲನ? ಏ ಸುಮ್ನಿರವ ಸಾಕ, ನಾನು ನೋಡ್ತಾ ಇದೇನೆ ನೋಡ್ತಾ ಇದೇನೆ ಮಾತಾಡ್ತೇನೆ ಅಂತ ಬಾಯಿಗೆ ಬಂದಂಗ ಮಾತಾಡಕತ್ತಿಯಲ್ಲ. ಏನ್ ಮಾನ ಮರ್ಯಾದೆ ನಿಂದ? ನಿನ್ ಮಾನ ಮರ್ಯಾದೆ ಕಂಡೆ ನಾನು, ಸುಮ್ನಿರ. ಬಡವರು ನಮಗೆ ಸ್ವಾಭಿಮಾನ ಐತಂತೆ. ಅಲ್ಲ, ಮನಿ ಕೊಡ್ಸು, ಮನಿ ಕಟ್ಟಿಸ್ಕೊಡ್ರಿ, ಮನಿ ಒಳಗೆಲ್ಲ TV, sofa, fridge, washing machine ಎಲ್ಲ ಪಲ್ಲಂಗ ಟಿಜುರಿ ಹಾಕಿಸ್ಕೊಡ್ರಿ ಅನ್ನಕ್ಕೆ ಸ್ವಾಭಿಮಾನ ಇಲ್ಲ, ಹೌದಿಲ್ಲ? ಕಾರ್ ತಂದ್ಕೊಡ್ರಿ ಅಂತ ಕೇಳಾಕಿಲ್ಲ. ಬೇರೆ ಎಲ್ಲ ಐಟಮ್ಸ್ ತರ್ಸ್ಕೊಂಡು ಮಾಡಿಸ್ಕೊಳಕ್ ನಿಮ್ಗೆ ಸ್ವಾಭಿಮಾನ ಇಲ್ಲ. ನನ್ನ ತಮ್ಮ ಒಂದು ಮಾತು ಇದಕ್ಕೆ ನಿಮಗೆ ಸಿಟ್ಟು ಬಂದೈತಿ. ನನ್ನ ತಮ್ಮ ಹುಚ್ಚ ಬಚ್ಚ ಮಾತಾಡೋವಂತವ ಅಲ್ಲ, ಯಾರಿಗೂ ಕಾರಣ ಇಲ್ಲದೆ ಅವ ಮಾತಾಡಕ್ ಸಾಧ್ಯನೇ ಇಲ್ಲ. ಅಂದಾನಂದ್ರೆ ಅದು ಸರಿನೋ ತಪ್ಪು. ಅವ ಅಂದಾನ ಅಂದ್ಮೇಲೆ ಅದು ಇಲ್ಲಡಿಲ್ಲ, ಆ ಬಾಯಾಗ ಯಾರ್ದೋ ಬಾಯಾಗ ಬಂದೈತಿ, ಅದು ಅವ್ನ್ ಅನ್ಸೈತಿ, ಅದಕ್ಕೆ ಹೇಳ ನಾವು ಅಷ್ಟೇ. ಇಷ್ಟೊತ್ತಾದ್ರೂ ನಮ್ ಯಾರ ಕಿವಿಗೆ ಬಿದ್ದಿಲ್ಲ ಅಂದ್ರೆ ಹಂಗಾರ ಮನ್ಯಾಗ ಹೇಳ್ಬೇಕ ಬೇಡ ಅಂತ ಅವರ ವಿಚಾರ ಮಾಡಕತ್ತಿದ್ರ ಏನ ಯಾರಿಗ್ ಗೊತ್ತು? ಅಣ್ಣನ ಮುಂದೆ ಹೇಳ್ಬೇಕ ಬೇಡ ಅಂತೇಳಿ ಅಟ್ರಾಗ ಬಂದೆಲ್ಲ ಹೇಳಿಯಲ್ಲ ನೀನು. ನಮ್ಮ ಅಪ್ಪಾಜಿ ಏನಾದರೂ ಅಕಸ್ಮಾತ್ ಇವ್ರಿಗೆ ಅಂದಿದ್ದೇ ನಿಜ ಆದ್ರೆ, ಒಂದು ನಮ್ಮ ಅಪ್ಪಾಜಿಗೆ ಏನಾರ ಅನ್ಸಿರ್ಬೇಕು, ಇಲ್ಲ ಯಾರಾರ ಏನಾರ ಹೇಳಿರ್ಬೋದು. ಸುಮ್ ಸುಮ್ಮನೆ ಮಾತಾಡಂತ ವ್ಯಕ್ತಿ ಅಲ್ಲ ಅಪ್ಪಾಜಿ. ಅವ ಅದಾನಲ್ಲ ಯಾವನ ಸಿಕ್ಕಂಡವ, ಅವ ನನ್ನ ಮಗನ ಹೆಸರು ಹೇಳ್ಯಾನಂತ ಬೇಕಂತ ಹೇಳಿರ್ಬೇಕು. ಏನ ಕುದ್ಲಿಗಡಿ ಗುಣದ್ವು. ನೀನು ಕಟ್ಕೊಂಡ್ ಗಂಡನ್ಕಿಂತ ನಿನಗೆ ತವ್ರ ಮನೆನೇ ಹೆಚ್ಚಾಗೈತಿ. ಆಗ್ಲಿ ಆಗ್ಲಿ, ಏನ ಈಗ ಮಾತಾಡಕ ಪೊಲೀಸ್ ಸ್ಟೇಷನ್ಗೆ ಹೋಗ್ಯಾರ. ಈಗ ಅದು ಏನು ಮಾತಾಡಿ ಕೇಸ್ ನಿಕಾಲಿ ಆಕತೆ ಏನಾಕತೆ ನೋಡ. ನನ್ನ ಮಗನೂ ಹೇಳ್ಯಾನ, ಏನ ಅದು ಸುಳ್ಳಾಕತ್ಯೋ ಕರೆ ಆಕತೆ ನಂಗೆ ಗೊತ್ತಿಲ್ರಿ ಮಾವರ, ಆದ್ರೆ ಮಾತ್ರ ಇನ್ ಜೀವನದಾಗ ನಿಮ್ಮ ಆಫೀಸ್ ಕಡೆ ನಾ ಕಾಲ್ ಇಡೋದಿಲ್ಲ ಅಂತ ಸಿಟ್ಟಿಗೆದ್ದು ಹೇಳ್ಯಾನವ. ಏನ ಗೊತ್ತಾಕತ್ ನಿಮಗೆ, ನಿನಗೆ ಗೊತ್ತಾಕತ್ ಮೊದಲು, ಅವ್ರಿಗೆ ಗೊತ್ತಾಗದಲ್ಲ, ನಿನಗೆ ಗೊತ್ತಾಕತಿ. ಅತ್ತಿಯವ್ರ ಸ್ವಲ್ಪ ಸಮಾಧಾನ ಮಾಡ್ಕೊರಿ, ಇಲ್ಲೇ ಇನ್ನೂ ಏನು ಅನ್ನೋದು ಗೊತ್ತಾಗಿಲ್ಲ ಅಂತ ಸುಮ್ಮನೆ ಬಾಯ್ ಮಾಡಕತ್ತೀರಿ. ಸ್ವಲ್ಪ ತಡ ಸಮಾಧಾನ ಮಾಡ್ಕೊರಿ. ಏನಪ್ಪ ಇದು, ಅಣ್ಣನೂ ಫೋನ್ ಇದು ಅವನು ಅರವಿಂದ್ನು ಫೋನ್ ಮಾಡಿಲ್ಲ, ಅಪ್ಪನೂ ಫೋನ್ ಮಾಡಿಲ್ಲ. ಬೀಗ್ರ ನೀವು ಒಂದು ಸ್ವಲ್ಪ ಸಮಾಧಾನ ಕುಂದ್ರಿ, ಯಾಕೆ ಹಂಗೆ ಬಾಯ್ ಮಾಡಕತ್ತೀರಿ? ಬರ್ಲಿ ಮನೆಗಾರ ಬರ್ಲಿ, ಗಂಡ್ಮಕ್ಳು ಹೊರಗೋದವ್ರ ಏನು ಅನ್ನೋದು ಅವಾಗರ ವಿಚಾರ ಗೊತ್ತಾಕತಿ.
ನಮ್ಮ ಹಳ್ಯಾರನ್ನ ಕರ್ಕೊಂಡ್ ಬಂದೇನಿ, ಆದ್ರೆ ನಾ ಮಾಡೇ ಇಲ್ಲ ಈ ತಪ್ಪು, ನನಗೆ ಇದಕ್ಕೆ ಸಂಬಂಧನೇ ಇಲ್ಲ, ಯಾರದ ಹೆಸರು ಹೇಳಿದ್ದು ಅಂತ ಭಾಳ ಸ್ಟ್ರಾಂಗ್ ಆಗಿ ಹೇಳ್ತಾ ಅದಾರ ಅವ್ರು. ನಾ ಮಾತಾಡ್ತೇನೆ ಅವನ ಜೊತೆಗೆ, ಯಾರು ನಾನು ಕೇಳ್ತೇನೆ ಅಂತ ಅಂತದಾರ. ಏನ್ ಮಾಡೋದೀಗ? ಅವ್ರನ್ನ ಕರ್ಸ್ರಿ ಒಂದ್ ಸ್ವಲ್ಪ, ಇವ್ರು ನೋಡ್ಲಿ. ಅಂದ್ರೆ ಆದಿತ್ಯ ಗೊತ್ತಾದ್ರೂ ಆಗ್ಬೋದು, ಅವ ಯಾರು ಏನು ಎತ್ತ ಯಾಕೆ ಹೇಳ್ತಾ ಅದಾನ ಅಂತೇಳಿ. ಅದಕ್ಕೆ
ನೋಡ್ರಿ, ಕಾರಣ ಇಲ್ದ ನಿಮ್ಮ ಹೆಸರನ್ನ ಎಲ್ಲಾರ್ದು ಬಿಟ್ಟು ನಿಮ್ದ ಹೇಳ್ತಾರ ಅಂದ್ರ ಏನಾರ ಇರ್ಬೇಕು. ಆಯ್ತು, ಅವ್ರು ಬರ್ತಾರ, ಮಾತಾಡ್ಕೊರಿ. ಶೇಷಪ್ಪ ಅವ್ರೆ, ಅವ್ನ್ ಕರ್ಕೊಂಬರ್ರಿ. ರಕ್ಯಾ, ನೀನ? ಆದಿತ್ಯ ಅವ್ರೆ, ಇವ್ ನಿಮಗ್ ಗೊತ್ತಾ? ಸರ್, ಇವ್ ನನ್ನ ಫ್ರೆಂಡು. ಏ ಏನ್ಲೇ ಇದು ಸುಳ್ಳು ಮಗನ, ನೀ ಇಲ್ಲೇ ಅಂದ್ರೆ ನೀ ಕಳ್ತನ ಮಾಡಿ ಏನ?
ಏ, ನೀ ಕಳ್ತನ ಮಾಡಿನ ಅಂತ ಕೇಳಾಕತ್ತಿಯಲ್ಲ, ಏನು ಗೊತ್ತಿಲ್ದಂಗ. ನೀನು ನಾನು ಇಬ್ರು ಸೇರಲ್ಲ ಮಾಡಿದ್ದ.
ಅದನ್ನ ಹೇಳಿದ್ರ ನೋಡಲ್ಲೇ, ಎಲ್ಲಾರು ನನ್ ಮ್ಯಾಗ ಹಾರ್ ಬೀಳಾಕತ್ತೀರಲ್ಲ. ಈಗ ಬಂದ್ ಬಂದ್ ನೀ ನನ್ನೇ ಕೇಳ್ತಿ ಸುಳ್ಳು ಮಗನ. Hello mister.
ನೇರ ನೇರಿ ಮಾತಾಡ್ರಿ ಅಷ್ಟೇ, ಅದನ್ನ ಬಿಟ್ಟು ಕೈ ಮಾಡೋದೆಲ್ಲ ಇಟ್ಕೋಬೇಡ್ರಿ. ಏನಿದ್ರು ಕೋರ್ಟ್ನ್ಯಾಗ ಬಗೆಹರಿಸ್ರಿ ಅಂತ ಹೇಳ್ಬೇಕಾಕತ್ ನಾನು. ಏನ್ಲೇ ಇದು? ನಾನು ಯಾವಾಗ್ಲೇ ನಿನಗ ಫೋನ್ ಹಚ್ಚಿ ನಮ್ಮ ಅವನ ಆಫೀಸ್ ಕಳ್ತನ ಮಾಡೋಣ ಅಂತ ಹೇಳಿದೆ? ಆ ಯಾಕೆ ಹಿಂಗೆ ಕುದ್ಗಿ ಕೊಯ್ಯಾಕತ್ತಿ? ನನ್ನ ಹೆಸರು ಯಾಕೆ ಹೇಳಾಕತ್ತಿ ನೀನ? ಬಾಯಿ ಬಿಡ್ತೀಯ ಬೆಂಡೆತ್ಬೇಕ?
ನೋಡಪ್ಪ, ನೀ ಕಳತನ ಮಾಡಿ ಮಾಡೋ ತಪ್ಪು ಮಾಡಿ ನಮ್ಮ ಹಳ್ಯಾರ ಮ್ಯಾಗ ಹಾಕಿ ಇದರಿಂದ ನಮ್ಮ ಸಂಬಂಧಗಳ ನಡಕ್ ಬಿರುಕು ಬರ್ತತಿ. ಯಾಕೆ ಕಳತನ ಮಾಡಿದಿ, ಯಾಕೆ ಮಾಡಿದಿ ಅನ್ನೋದಷ್ಟು ಹೇಳ್ಬಿಡು ಸಾಕು. ಏನು ಯಾರು ಮಾಡ್ಸಾರ ಹಾಳಾಗ್ ಹೋಗ್ಲಿ, ಆದ್ರೆ ನಾ ಹೇಳ್ತೇನಲ್ಲ, ನನ್ನ ಹಳೆ ಮಾಡಿಲ್ಲ ಅಂತ ಈಗ ಅನಸ್ತೈತಿ. ಅವ ಇಷ್ಟೊಂದು ನಿನಗೆ ಸ್ಟ್ರಾಂಗ್ ಆಗಿ ಬೈಯೋದು ಹೊಡ್ಯಾಕ ಬಂದಾನ ಅಂದ್ಮೇಲೆ ನನ್ನ ಹಳೆ ಮಾಡಿಲ್ಲ ಇದನ್ನ. ದುಡುಕಿ ನಾನೇ ಕೇಳ್ಬಿಟ್ಟೆ ಅವ್ರನ್ನ. ಹೇಳು.
ನನ್ ಬಿಡಿಸ್ತೀರಿ ಅಂದ್ರೆ ಹೇಳ್ತೇನೆ. ಬಿಡಿಸ್ತೀರಿ? ತಪ್ಪು ಮಾಡೋದ್ ಮಾಡಿ ಬಿಡ್ಬೇಕಾ ಮಗನ ನಿನ್ನ? ಅಡಿತೆ ಅವ್ನ ಮಕ್ಕಳ ಯಾಕೆ ಸಣ್ಣಗೆ? ಆ ತಪ್ಪು ಮಾಡಿದವ್ ನೀನ, ನಿನ್ನ ಬಿಡ್ಬೇಕನ? ಮತ್ತೆ ಮೊದ್ಲಿರ್ತ ಕೇಳಾಕತ್ತೀಯನ? ಅದು ಅದು ಯಾಕಂದ್ರೆ ಯಾಕೆ ಮಾಡಿದೆ ಅಂತಂದ್ರೆ, ಅದು ಇವನು ಮೊದಲು ಹೆಂಗಿದ್ರು ಬಡವರು, ಆಮೇಲೆ ತಿನ್ನಕ್ಕೆ ಉಣ್ಣಕ್ಕೆ ಕಷ್ಟಕ್ಕಷ್ಟೇ. ಆಮೇಲೆ ಇವು ಮೊದ್ಲು ಇದ್ದಿದ್ದಕ್ಕೂ ಈಗಿರೋದಕ್ಕೂ ಭಾಳ ವ್ಯತ್ಯಾಸ ಇತ್ತು. ದೊಡ್ಡ ಮನೆ ಹುಡುಗಿ ಲವ್ ಮಾಡಿ ಲಗ್ನ ಆಗಿ ಈಗ ದೊಡ್ಡ ಚಲೋ ಕಡೆ ಕೆಲಸ, ಇದೆಲ್ಲ ಒಂಥರ ಆರಾಮಾಗಿದ್ರಿ. ಅದಕ್ಕೆ ನನಗೂ ಒಂದೇನೋ ದುಡ್ಡು ಮಾಡ್ಬೇಕು, ಒಟ್ಟಿನಲ್ಲಿ ಕಷ್ಟ ಭಾಳ ಇತ್ತು ಮನ್ಯಾಗ. ತಂಗಿ ಮದ್ವೆ ಮಾಡಬೇಕು, ಸುಮಾರು ಕಷ್ಟಗಳಿದ್ವು, ಸಾಲ, ಕುಡುಕಪ್ಪ, 108 ಪ್ರಾಬ್ಲಮ್. ಅದೆಲ್ಲದ್ರ ನಡುವೆ ನನಗೆ ದುಡ್ಡು ಮಾಡ್ಬೇಕಪ್ಪ, ಹೆಂಗಾದ್ರೂ ಮಾಡಿ ನಾನು ಒಂದು ಒಳ್ಳೆ ಸ್ಥಾನಕ್ಕೆ ಹೋಗಬೇಕು ಅಂತ ಭಾಳ ಅನ್ನಿಸ್ತು. ಅದಕ್ಕೆ ಗಟ್ಟಿ ಧೈರ್ಯ ಮಾಡಿದೆ. ಎಲ್ಲಿಂದ ಮಾಡೋದು ದುಡ್ಡು? ಈಗ ಕೆಲ್ಸಕ್ಕೆ ಸೇರಿದ್ರೆ ತಿಂಗಳ ಕೂಡ ಒಂದು 10-15 ಸಾವಿರ ರೂಪಾಯಿ ಪಗಾರದಾಗ ದುಡ್ಡು ಮಾಡೋಕ್ಕಾಕತ್ತೆ? ಆಗಂಗಿಲ್ಲ. ಅದೇನೇ ಹಂಗೆ ಅಂದ್ಕೊಂಡೆ, ಆಗಿದ್ದಾಗಲಿ ಅಂತೇಳಿ ನಾನು ಕಳ್ತನ ಮಾಡೋಣ ಅಂತ ಅಂದ್ಕೊಂಡೆ. ಯಾರ್ದು ಮಾಡೋಣ, ಇವ್ರದೇ ಮಾಡೋಣ ತಡಿ ಅಂತೇಳಿ ಇವ ಒಂದು ಎರಡು ಸಲ ಮಾತಾಡೋ ಹೊತ್ನ್ಯಾಗ ಹಿಂಗೆ ವಾಚ್ಮ್ಯಾನ್ ಸಿಕ್ಕಾಪಟ್ಟೆ ಕುಡಿತಾನೋ ಮಾರಾಯ ಅಂತೇಳಿ ಏನೋ ತಮಾಷೆಗೆ ಬಾಯಿ ಬಿಟ್ಟಿದ್ದ. ಅದು ವೀಕ್ನೆಸ್ ಗೊತ್ತಿತ್ತಲ್ಲ, ಅದೇ ವೀಕ್ನೆಸ್ಸಿಗೆ ನಾನು ಹಿಂಗೆ ಗೊತ್ತಿದ್ದಿದ್ದಕ್ಕೆ ನನ್ನ ಜೊತೆಗೆ ಒಂದಿಬ್ಬರು ಯಾರ್ಯಾರನ್ನ ಕರ್ಕೊಂಡು ನನ್ನ ದೋಸ್ತರನ್ನ ಅವು ಎಲ್ಲರೂ ಸೇರಿ ನಾವು ಕೈ ಹಾಕಿದ್ವಿ. ದುಡ್ಡು ಮಾಡೋಕ್ಕೋಸ್ಕರ ಇಂಥ ದಾರಿ ತುಳಿದ್ವಿ. ತಪ್ಪಾಯ್ತು ಸರ್, ನಮ್ಮನ್ನು ಬಿಟ್ಬಿಡಿ ಸರ್, ವಯಸ್ಸಾದ ತಾಯಿ ತಂಗಿ ಸರ್. ಇನ್ನೊಂದು ಸಲ ಯಾವತ್ತೂ ಈ ಥರ ತಪ್ಪು ಮಾಡಲ್ಲ ಸರ್, ಪ್ಲೀಸ್ ಸರ್, ಇದೊಂದು ಸಲ ನಾನು ಬಿಡಿಸ್ಬಿಡಿ sir, sir please sir. Aditya ಇಲ್ಲಿ ಬರಲಿ ಅನ್ನೋ ಕಾರಣಕ್ಕೆ ಆದಿತ್ಯನ ಹೆಸರು ಹೇಳಿದೆ. ಅವನು ನಮ್ಮ ಜೊತೆಗೆ ಅಡ್ಡಾಡ್ತಿದ್ದವನು ಈಗ ಇಷ್ಟೆಲ್ಲ ರಿಚ್ ಆಗ್ಯಾನ, ಚಲೋ ಕಾರ್ನಾಗ ಅಡ್ಡಾಡ್ತಾನ, ಚಲೋ ಚಲೋ ಅರ್ಬಿ ಹಾಕೊಳತನ, ಮೊನ್ನೆರ ದೊಡ್ಡ ಮನೆ ಕಟ್ಸ್ಯಾರ. ಇದೆಲ್ಲ ನೋಡಿ ನನಗೆ ಕಣ್ ಕುಕ್ಬಿಡ್ತು. ಅದಕ್ಕೆ ಇಂಥ ತಪ್ಪು ಆಗೋಯ್ತು sir, please sir, sir please sir, ಇದೊಂದು ಸಲ ನಾನು ಬಿಡಿಸ್ಬಿಡ್ರಿ ಸರ್. ಹಲ್ಕಟ್ ನನ್ನ ಮಗನ ಮಾಡು ತಪ್ಪು ಮಾಡಿ ಮತ್ತೆ ಅವ್ರ ಎಳನ್ ಮ್ಯಾಗ ಹಾಕಿನ. ಅನು ಇಂಡಸ್ಟ್ರೀಸ್ ಮಾಲೀಕರು ಶ್ರೀಕಾಂತ್ ಪಾಟೀಲ್ ಅಂದ್ರೆ ಏನಂತ ತಿಳ್ಕೊಂಡು? ಹಾ, ಅವ್ರ ಮರ್ಯಾದೆ ತೆಗಿಬೇಕಂತ ಮಾಡಿ ಸೊಸೈಟಿ ಒಳಗ ಅವ್ರ ಎಳೆ ಇಂಥವ್ ಅಂತೇಳಿ ನಾಲ್ಕು ಮಂದಿ ಆಡ್ಕೊಂಡ್ರೆ ಎದಕ್ ಬಂತದ?
ದೋಸ್ತ್ ಅಂತೇಳಿ ಅನ್ಕೊಂಡಿದ್ದಕ್ಕ ಭಾಳ ಚಲೋ ನಾಮ ಹೇಳ್ದಳಪ್ಪ. ನನ್ನ ಹೆಸರು ಹೇಳಿ ನನ್ನ ಮರ್ಯಾದೆ ತೆಗ್ಯಾಕ ಹೊಂಟಿದ್ದಲ್ಲ ಲೇ ನೀನು. ನಮ್ಮ ಮಾವನ ನನ್ನ ಮ್ಯಾಗ ಅನುಮಾನ ಪಡೋಂಗ್ ಮಾಡ್ಬಿಟ್ಟಲ್ಲ ನೀನು. ದುಡ್ಡು ಮಾಡೋದೊಂದೇ ಜೀವನದ ಮುಖ್ಯ ಆಗ್ಬಾರ್ದು, ಮಾನ ಮರ್ಯಾದೆನೂ ಗಳಿಸ್ಕೋಬೇಕು. ಕಷ್ಟಪಟ್ಟು ದುಡಿದು ಗಳಿಸಿದ ರೊಕ್ಕದ ಬೆಲೆ ಗೊತ್ತಿರ್ತೈತಿ, ಅದ್ರೊಳಗೆ ನಿಂಗೆ ತೃಪ್ತಿನೂ ಇರ್ತೈತಿ. ಈ ನಮ್ನಿ ನೀ ಕಳ್ತನ ಮಾಡಿ ಇಟ್ಕೊಂಡಿದ್ ರೊಕ್ಕದಾಗ ನಿಂಗೆ ತೃಪ್ತಿ ಇರ್ತೈತಿ. ಈಗ ಕಳ್ಳ ಅನ್ನೋ ಪಟ್ಟ ತಗೊಂಡೆಲ್ಲ, ಇನ್ ಯಾರು ನಂಬ್ತಾರ ನಿಂಗೆ? ಸೊಸೈಟಿ ಒಳಗೆ ನಿಂಗೆ ಒಳ್ಳೆ ಮರ್ಯಾದೆ ಸಿಗ್ತೈತೆ? ನಿಮ್ ತಂಗಿನ ಯಾರು ಮದುವೆ ಮಾಡ್ಕೋತಾರ ಹೇಳಕತ್ತಿ ಈಗ? ಅಯ್ಯೋ ದೇವ್ರೆ, ಅಣ್ಣನ ಹಿಂಗ ತಂಗಿ ಹಂಗೋ ಏನೋ ಅನ್ನಂಗಿಲ್ಲ. ಸರ್ ಸರ್ ಪ್ಲೀಸ್ ಸರ್, ಬಿಟ್ಬಿಡಿ ಸರ್, ಸರ್ ಪ್ಲೀಸ್ ಸರ್, ಇದೊಂದ್ಸಲ ಕಂಪ್ಲೇಂಟ್ ವಾಪಸ್ ತಗೊಳ್ರಿ sir, please sir, please sir, ಇನ್ನೊಂದ್ಸಲ ಈ ಥರ ತಪ್ಪು ಮಾಡಲ್ಲ ಸರ್. ನಡಿ ಹಲ್ಕಟ್ ನನ್ನ ಮಗನ, ನಡಿ. ನಿನ್ ಜೊತೆಗೆ ಯಾರ್ಯಾರು ಎಲ್ಲಾರನ್ನೂ ಜೈಲ್ನಾಗ ಕುಂದರ್ಸ್ತೇನೆ. ಮಾವರೇ, ಈಗ ಗೊತ್ತಾತ್ರಿ ನಂದೇನು ತಪ್ಪಿಲ್ಲ ಅಂತೇಳಿ. ಏನೋ ಸಣ್ಣ ಪುಟ್ಟ ರೊಕ್ಕಕ್ಕೆ ಆಸೆ ಪಟ್ಟರು ಪಟ್ಟಿರ್ಬೋದ್ರಿ, ಆದ್ರೆ ಹಿಂಗೆ ಇಷ್ಟು ದೊಡ್ಡ ತಪ್ಪು ಮಾಡೋ ನಾ ಅಲ್ರಿ. ಏನು ಇಷ್ಟು ದೊಡ್ಡ ತಪ್ಪು ಮಾಡೋಂಥ ವ್ಯಕ್ತಿ ನಾ ಅಲ್ರಿ ಮಾವರ. ನೀವು ಅನುಮಾನ ಪಟ್ಟಿದ್ದು ಭಾಳ ಬೇಜಾರಾಗ್ತೈತ್ರಿ ಮಾವರ ನಂಗೆ.
ಸಾರಿ ಆದಿತ್ಯ, ನಾನು ನೀನು ಕೇಳಬಾರ್ದಾಗಿತ್ತು, ಕೇಳಿದ್ದಕ್ಕೆ ನಿಂಗೆ ಬೇಜಾರಾಗಿತ್ತು, ನಂಗೆ ಅರ್ಥ ಆಕೈತಿ. ಸಾರಿ.
ಅಪ್ಪ, ನೀವ್ಯಾಕೆ ಸಾರಿ ಕೇಳ್ತೀರಿ? ಯಾರು ಇಲ್ಲಿ ಬೇಕಂತ ಮಾಡಿದ್ದಲ್ಲ, ಅವ್ರು ಹೇಳಿದ ಹೆಸರು ಹಾಗೆ ಇತ್ತಲ್ಲ, ಹೆಸರು ಯಾಕೆ ಹೇಳ್ಬೇಕಿತ್ತು ಇವ್ರದ್ದು? ಎಲ್ಲರದು ಬಿಟ್ಟು ಇವ್ರದ್ದೇ ಯಾಕೆ ಹೇಳಿದ್ರು? ಸೊ ಅದು ಹಂಗಾಗೈತೆ ಅಷ್ಟೇ. ಮಾವರ, ನಾನು ನಿಮಗೆ ಬೇಕಾದ್ರೆ ಸಾರಿ ಕೇಳ್ತೀನಿ, ಇದ್ರಾಗ ಅಪ್ಪಂದೇನು ತಪ್ಪಿಲ್ಲ. ಆ್ಯಕ್ಚುಲಿ ನಿಮ್ಗೆ ಹಿಂಗೆ ಅಂತ ಅವ್ನ ಹೆಸರು ಹೇಳಿದ ತಕ್ಷಣ ಹೌದಪ್ಪ ನನಗೂ ಯಾಕೆ ಹಂಗೆ ಅನ್ನಿಸ್ತೈತಿ ಅಂತ ನಾ ಅಂದಿದ್ದೆ ನಾನು. ಇದ್ರಲ್ಲಿ ಅವ್ರದ್ದೇನು ತಪ್ಪಿಲ್ಲ. ಒಟ್ಟಿನಲ್ಲಿ ನಿಮ್ಮೆಲ್ಲರಿಗೂ ದೃಷ್ಟಿ ಒಳಗೂ ನಾನೊಬ್ಬ ಕಳ್ಳ. ಓಕೆ ಸರಿ, ಇನ್ಮೇಲೆ ನಾನು ನಿಮ್ಮ ಆಫೀಸಿಗೆ ಬರಲ್ಲ.
ಆದಿತ್ಯ.
ಅಪ್ಪ, ನೀವು ಯಾರ ಹತ್ರ ಸಾರಿ ಕೇಳೋ ಅವಶ್ಯಕತೆನೂ ಇಲ್ಲ. ತಪ್ಪಾಗೈತಿ ಇಲ್ಲ ಅಂತಲ್ಲ, ಹಂಗಂತ ಎಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದು, ಕ್ಷಮಿಸಕ್ಕೆ ಆಗದೆ ಇರೋಂಥದ್ದು ಏನೂ ಆಗಿಲ್ಲ. ಒಂದೇದು ಹೋಗಿ ಫ್ರೆಂಡ್ಸ್ ಹತ್ರ ಆಫೀಸಲ್ಲಿರುವಂಥ ಸೀಕ್ರೆಟ್ಸ್ನ ಬಿಟ್ಕೊಡೋದು ತಪ್ಪು. ಇವತ್ತೇನೋ ಇವ್ನು ಸಿಕ್ಕಾಕೊಂಡ ಚಲೋ ಆಯ್ತು, ಇಲ್ಲ ಅಂದಿದ್ರೆ ಏನು ಮಾಡಬೇಕಿತ್ತು? ಹೌದಿಲ್ಲ? ಅವ್ರಿಗೂ ಬಡತನ ಪರಿಸ್ಥಿತಿ, ಹಂಗೆ ಮಾಡೋಣ. ಹಂಗಂತ ಬಡವರೆಲ್ಲರೂ ಈ ಥರ ಮಾಡ್ತಾರ ಅನ್ನೋದು ತಪ್ಪು. ದುಡ್ಡು ಜೀವನ ಮಾಡೋರು ಸಿಕ್ಕಾಪಟ್ಟೆ ಜನ ಅದಾರ. ಇವನೇನು ಆಟದಾರಿ ಹಿಡ್ದಾನ ಅಷ್ಟೇ. ಅಪ್ಪ, ನೀ ತಲೆ ಕೆಡಿಸ್ಕೊಬೇಡ, ಸುಮ್ಮನೆ ನಾ ಎಲ್ಲ ಮಾತಾಡ್ತೀನಿ ಅಕ್ಕನ ಜೊತೆಗೆ.
ಅನುಗಿ ವಿಷಯ ಗೊತ್ತಾದ್ರೆ ಬೇಜಾರು ಮಾಡ್ಕೊಂತಾಳ ಅನ್ನಿಸ್ತೈತೆ ನಂಗೆ. ಯಾಕಪ್ಪ ಹಿಂಗೆ ಮಾಡಿದೆ ಅಂತ ಕೇಳಿದ್ರೆ ಏನಪ್ಪ ಉತ್ತರ ಕೊಡಲಿ? ನಾನು ಯಾವತ್ತೂ ಹಂಗೆ ದುಡುಕ್ ನಿರ್ಧಾರ ಮಾಡೋನಲ್ಲ, ಇವತ್ತು ನನ್ನಿಂದನೂ ಒಂದು ಸಣ್ಣ ತಪ್ಪಾಗ್ಬಿಡ್ತು ನೋಡು. ಅದಕ್ಕೆ ಹೇಳೋದು ಯಾರು ಪರ್ಫೆಕ್ಟ್ ಅಲ್ಲ ಅಂತ.
ಏನೂ ಬೇಜಾರಾಗ್ಬಿಡ್ರಿ, ಏನೂ ಆಗಲ್ಲ. ಏನೋ ಒಂದು ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೈತಿ. ಮನೆಯಲ್ಲೇ ನೀವೇ ನೀವೇ ಕೂತ್ಕೊಂಡು ಬಗೆಹರಿಸ್ರಿ. ಹ್ಞೂ.
ಅಂದಂಗೆ ಕಂಪ್ಲೇಂಟ್ ವಾಪಸ್ ತೊಗೊಂಡ್ಬಿಡ್ತೀನಿ, ಬಿಟ್ಬಿಡ್ರಿ ಅವ್ನು ಹೋಗ್ಲಿ.
ಏನ ಕಂಪ್ಲೇಂಟ್ ವಾಪಸ್ ತೊಗೊಂತೀರಿ? ಅವ್ನ ಯಾಕೆ ಬಿಡ್ಬೇಕು? ಅವ ಕಳ್ತನ ಮಾಡ್ಯಾನ, ಸುಮ್ಮನಿರ್ರಿ.
ಹಂಗಲ್ಲ, ಇನ್ನೂ ಕೇಸ್ ಫೈಲ್ ಆಗಿಲ್ಲಲ್ಲ, ಹೆಂಗಿದ್ರು FIR ಯಾಕೆ ಅವ್ನು ಬಿಡು ಅಂತ ಅಂದೆ ಅಂದರೆ ವಯಸ್ಸು ತಾಯಿ ತಂಗಿ ಅದಾರ ಮನ್ಯಾಗ ಅಂತ ಅದಾನ, ಸುಮ್ಮನೆ ಯಾಕೆ? ಹೌದಿಲ್ಲ, ಹೋಗ್ಲತ್ತ ಪಾಪ, ಏನೋ ತಿಳಿಲಾರ್ದ ತಪ್ಪು ಮಾಡ್ಯಾನ, ಇನ್ನೊಂದ್ಸಲ ಈ ರೀತಿ ಮಾಡ್ಬೇಡ ಅಂತ ವಾರ್ನಿಂಗ್ ಕೊಟ್ಟು ಅವ್ನು ಏನು ಕಳ್ತನ ಮಾಡ್ಯಾನಲ್ಲ ಅದೆಷ್ಟು ಮಾಲ್ ವಾಪಸ್ ತಂದು ನಮ್ಗೆ ಒಪ್ಸೋ ಥರ ಹೇಳಿ ಬಿಟ್ಟು ಕಳಿಸ್ಬಿಡ್ರಿ, ಹೋಗ್ಲಿ.
ಸರಿ, ನೀವು ಇಷ್ಟೊಂದು ಹೇಳ್ತಾ ಇದ್ದೀರಿ ಅಂದರೆ ಓಕೆ. ಆದರೂ ಅವ ಮಾಡಿದ ತಪ್ಪಿಗೆ ಶಿಕ್ಷೆ ಆಗಲೇಬೇಕು.
ಇರಲಿ, ಪರವಾಗಿಲ್ಲ. ಇನ್ನೂ ಕೇಸ್ ಫೈಲ್ ಆಗಿಲ್ಲ ಅಂತಿರಲ್ಲ, ಆಗಿದ್ರೆ ನೀವು ಹೇಳ್ದಂಗೆ ಅದನ್ನು ಕೋರ್ಟಿಗೆ ಒಪ್ಪಿಸ್ಬೇಕಿತ್ತು. ಮತ್ತು ಇನ್ನೂ ಆಗಿಲ್ಲ ಅಂತಂದಮೇಲೆ ನಮ್ಮ ಸಲುವಾಗಿ ಭಾಳ ಪರ್ಸ್ನಲಿ ಇದನ್ನು ಹ್ಯಾಂಡಲ್ ಮಾಡಿರಿ, ಖುಷಿ ಆಕೈತಿ, ಬಿಟ್ಬಿಟ್ರೆ ಹೋಗ್ಲಿ.
ಸರಿ.